ಬೆಳಗಾವಿ ಒಂದಲ್ಲ ಒಂದು ಘಟನೆಗೆ, ರಾಜಕೀಯ ತಿರುವಿಗೆ, ವಿವಾದಕ್ಕೆ ಹಾಗೆ ಅಭಿವೃದ್ಧಿ ನಡೆಗೆ ಹೆಸರಾಗುವ ಜಿಲ್ಲೆ. ಗಡಿನಾಡಿನಲ್ಲಿ ಕನ್ನಡಿಗರ ಸೀಮೆಯಂತೆ ತಲೆ ಎತ್ತಿ ನಿಂತ ಈ ಜಿಲ್ಲೆ ಇದೀಗ ಸ್ಮಾರ್ಟ್ ಸಿಟಿ ಯೋಜನೆಯಲ್ಲಿಯೂ ಬೇಷ್ ಎನಿಸಿಕೊಂಡಿದೆ. ಭಾರತ ಸರ್ಕಾರದ ಮಹತ್ವದ ಯೋಜನೆಗಳಲ್ಲಿ ಒಂದಾದ ಸ್ಮಾರ್ಟ್ ಸಿಟಿ ಯೋಜನೆಗೆ ಕುಂದಾನಗರಿ ಎಂದು ಹೆಸರಾದ ಬೆಳಗಾವಿ ಎರಡ್ ಸಾವಿರದ ಆರರಲ್ಲಿ ಆಯ್ಕೆಯಾಗಿತ್ತು. ಅಲ್ಲಿಂದ ಎರಡ್ ಸಾವಿರದ ಇಪ್ಪತ್ತೆರಡರವರೆಗೆ ಬರೋಬ್ಬರಿ ಆರು ವರ್ಷಗಳ ಕಾಲ ಒಂದು ಕಡೆ ಶಹಬಾಷ್ ಎನ್ನುವ ಕಟ್ಟಡಗಳನ್ನು, ಮತ್ತೊಂದೆಡೆ ಕಳಪೆ ಕಾಮಗಾರಿ ಆರೋಪ, ಇನ್ನೊಂದೆಡೆ ಸಾರ್ವಜನಿಕರ ಬೇಸರದ ಮಾತು, ಹೀಗೆ ನೂರಾರು ಏಳು ಬೀಳುಗಳ ನಡುವೆಯೇ ಸಾವಿರಾರು ಕೋಟಿ ವೆಚ್ಚದಲ್ಲಿ ಸ್ಮಾರ್ಟ್ ಕಾಮಗಾರಿ ಕೊನೆಯ ಹಂತಕ್ಕೆ ತಲುಪಿದ್ದರ ಯಶಸ್ಸು ಇಲ್ಲಿಯ ಶಾಸಕರಿಗೆ ಮತ್ತು ಸ್ಮಾರ್ಟ್ ಸಿಟಿ ಎಂಡಿ ಪ್ರವೀಣ್ ಬಾಗೇವಾಡಿ ಅವರಿಗೆ ಸಲ್ಲುತ್ತದೆ.
ಬೆಳಗಾವಿ ಸ್ಮಾರ್ಟ್ ಸಿಟಿಲಿ ನಾವು ನೂರ ಮೂರು ಕಾಮಗಾರಿಗಳನ್ನು ತೊಗೊಂಡಿದ್ದು. ಅದರಲ್ಲಿ ಅರವತ್ತೇಳು ಕಾಮಗಾರಿಗಳು ಈಗಾಗಲೇ ಮುಕ್ತಾಯವಾಗಿದ್ದವು. ಮೂವತ್ತಾರು ಕಾಮಗಾರಿಗಳು ಚಾಲ್ತಿಯಲ್ಲಿದ್ದಾವೆ. ಈ ಮೂವತ್ತಾರು ಕಾಮಗಾರಿಗಳು ಕೂಡ ನಾವು ಜೂನ್ ಸ್ಮಾರ್ಟ್ ಸಿಟಿ ಮಿಷನ್ ಇದೆ, two thousand twenty three June ಒಳಗಡೆ ಮುಕ್ತಾಯಗೊಳ್ಬೇಕಂತ ಇದೆ. ಸೊ ಅಷ್ಟರೊಳಗಡೆ ನಾವೆಲ್ಲ ಕಾಮಗಾರಿಗಳನ್ನು ಮುಗಿಸ್ತೀವಿ. ಆ, ಮುಖ್ಯವಾಗಿ ನಾವು ಸ್ಮಾರ್ಟ್ ಸಿಟಿಯಲ್ಲಿ ಅಂದರೆ ಈಗ ಸ್ಮಾರ್ಟ್ ರೋಡ್ಗಳನ್ನು ತೊಗೊಂಡಿದ್ದೀವಿ. ಆಮೇಲೆ ಇಂಟಿಗ್ರೇಟೆಡ್ ಕಮಾಂಡ್ ಆ್ಯಂಡ್ ಕಂಟ್ರೋಲ್ ಸೆಂಟರಲ್ಲಿ ಅಂದರೆ ಎಲ್ಲ ಸ್ಮಾ ಸ್ಮಾರ್ಟ್ ಸೊಲ್ಯೂಷನ್ಸ್ ಕೊಡೋಕ್ಕೋಸ್ಕರ ಈ I ತ್ರಿಬಲ್ಸನ್ನು ಅದನ್ನು ಕೂಡ ಮಾಡಿದ್ದೀವಿ. ಸೊ ಅದ್ರ ಜೊತೆಗೆ ಪಾರ್ಕ್ಸ್ ಆ್ಯಂಡ್ ಗಾರ್ಡನ್ಸ್ ಕೂಡ ಮಾಡಿದ್ದೀವಿ. ಆಮೇಲೆ ನಾವು ಮುಖ್ಯವಾಗಿ ಅಂತಂದರೆ ನಾವು ಸ್ಮಾರ್ಟ್ ಸಿಟಿಯಲ್ಲಿ ನಮಗೆ ಸ್ಮಾರ್ಟ್ ಅರ್ಬನೈಸೇಷನಲ್ಲಿ ಒಂದು ಆರು ಅವಾರ್ಡ್ ಬಂತು. ಆಮೇಲೆ ಯುನೈಟೆಡ್ ನೇಷನ್ಸ್ ಇನ್ಕ್ಲೂಸಿವ್ ಅವಾರ್ಡ್ ಕೂಡ ಬಂತು. ಆ, ನಾವು ಮಹಾತ್ಮ ಫುಲೆ ಗಾರ್ಡನ್ ಏನು ಮಾಡಿದಲ್ಲ, ಅದು it is one of its kind. ಈ ಎಲ್ಲಿ ಆದರೂ ಕೂಡ ಫಾರ್ ಫಿಸಿಕಲಿ ಚಾಲೆಂಜ್ಡ್ ಚಿಲ್ಡ್ರನ್ಗೋಸ್ಕರ ಫಸ್ಟ್ ಟೈಮ್ ಇನ್ ಇಂಡಿಯಾ ಒಂದು ಫಿಸಿಕಲ್ ಥೆರಪಿ ಅಂತ ಒಂದು ಆ, ಇದು ಥೆರಪಿ ಸೆಂಟರ್ ಇದೆ. ಬೇರೆ ಕಡೆ ಎಲ್ಲ ಗಾರ್ಡನ್ಗಳು ಇರ್ತಾವೆ, ಆದರೆ ಇದು ಸ್ಪೆಷಲಿ ಅವ್ರಿಗೋಸ್ಕರ ಮಾಡಿದಂಥ ಆ, ಒಂದು ಪ್ರಾಜೆಕ್ಟ್ ಅದು. ಸೊ ಅದನ್ನು ಅದ್ರಗೋಸ್ಕರ ನಮಗೆ ಯುನೈಟೆಡ್ ನೇಷನ್ಸ್ ಇನ್ಕ್ಲೂಸಿವ್ ಅವಾರ್ಡ್ ಕೂಡ ಬಂತು.
ಆರೋಪ ಪ್ರತ್ಯಾರೋಪಗಳ ನಡುವೆಯೇ ಸ್ಮಾರ್ಟ್ ಸಿಟಿ ಯೋಜನೆ ಅಂತಿಮ ಹಂತಕ್ಕೆ ತಲುಪಿದ್ದು, ಎರಡ್ ಸಾವಿರದ ಇಪ್ಪತ್ತ್ ಮೂರರ ವೇಳೆಗೆ ಮಹಾನಗರ ಪಾಲಿಕೆ ಮಡಲಿಗೆ ಬೀಳಲಿದೆ. ಬಿಜೆಪಿ ನಾಯಕರು ಬೆಳಗಾವಿಯನ್ನ ಸ್ಮಾರ್ಟ್ ಮಾಡುವಲ್ಲಿ ಗೆಲುವು ಸಾಧಿಸಿದ್ದೇವೆ ಎಂದು ಬೆನ್ನು ತಟ್ಟಿಕೊಂಡರೆ, ಮತ್ತೊಂದೆಡೆ ಬೆಳಗಾವಿ ನಗರ ಸ್ಮಾರ್ಟ್ ಸಿಟಿ ಕನಸಿಗೆ ಕೊಳ್ಳೆ ಇಡುವಲ್ಲಿ ಯಶಸ್ವಿಯಾಗಿದ್ದಾರೆ ಎಂದು ಕಾಂಗ್ರೆಸ್ ಸರ್ಕಾರ ಕಾಲೆಳೆಯುತ್ತಿದೆ.
ಬೆಳಗಾವಿ ಸ್ಮಾರ್ಟ್ ಸಿಟಿ ಪಟ್ಟಿಯಲ್ಲಿ ಸಿಕ್ಕಾಗ ಎಲ್ಲರೂ ಬಹಳ ಸಂತೋಷ ಪಟ್ಟಿದ್ವಿ. ಯಾಕಂದರೆ ಸ್ಮಾರ್ಟ್ ಸಿಟಿ ಬೇಕು, ಅನಿವಾರ್ಯ ಇತ್ತು ಬೆಳಗಾವಿಗೆ, ಮಾಡಲೇಬೇಕು ಯಾವುದೇ ಪರಿಸ್ಥಿತಿಯಿಂದ. ಆ ನಿಟ್ಟಿನಲ್ಲಿ ಆಯ್ಕೆಯಾಗಿ ಕೆಲಸಗಳು ಪ್ರಾರಂಭವಾದವು. ಬಟ್ ಅದು ಯಾವ ರೀತಿ ಕೆಲಸ ಪ್ರಾರಂಭವಾಯಿತು ಅಷ್ಟೇ ನಿಧಾನಗತಿಯಲ್ಲಿ ಆಮೆಗತಿಯಲ್ಲಿ ಸಾಗಿ ಒಂದು ದಿಕ್ಕು ದಿಶೆ ಇಲ್ದಂಗೆ ಅದನ್ನ ಕೆಲಸವನ್ನು ಮುಂದುವರ್ಸ್ಕೊಂಡು ಹೋದರು. ಈ ನಿಟ್ಟಿನಲ್ಲಿ ಕೆಲವೊಂದು ಕಡೆ ಏನಾಗಿದೆ, ಕೆಲವೊಂದು ಕಡೆ ಕೆಲಸಗಳು ಒಳ್ಳೆಯ ರೀತಿಯಿಂದ ಗುಣಮಟ್ಟದಾಗಿದ್ದಾವೆ, ಕೆಲವೊಂದು ಕಡೆ ಅತ್ಯಂತ ಕಳಪೆ ಮಟ್ಟದ ಕಾಮಗಾರಿಗಳನ್ನು ನಾವು ನೋಡ್ತಾ ಇದ್ದೀವಿ. ಆ ಸಂದರ್ಭದಲ್ಲಿ ಮತ್ತು ಕೆಲವೊಂದು ಕಡೆ ಅರ್ಧ ಅರ್ಧಂಬರ್ಧ ಕೆಲಸಗಳು, ಅರ್ಧಕ್ಕೆ ಬಿಡೋದು, ಮತ್ತೊಂದು ಕಡೆ ಬೇರೆ ಕಡೆ ಇಡೋದು, ಈ ರೀತಿಯಾಗಿ ಜನರಿಗೇನು ಸಾವು ನೋವು ಕೆಲವೊಂದು ಸಂಭವಿಸಿದಾವೆ. ಆ ನಿಟ್ಟಿನಲ್ಲಿ ನಾವೇನು ಹೇಳೋದು, ಈಗಾಗಲೇ ಮೊದಲಿಗೆ ಏನು ನೀವು ಸ್ಮಾರ್ಟ್ ಸಿಟಿ ಮಾಡಿದ್ರಿ, ಈ ಈ ಸ್ಮಾರ್ಟ್ ಸಿಟಿ ಕೆಲಸ ಪೂರ್ಣಗೊಳ್ಳೋಕ್ಕಿಂತ ಮೊದಲು ಯಾವ ಮೊದಲಿಗೆ ನೀವು ಕಾಮಗಾರಿಗಳನ್ನು ಕೈಗೊಂಡಿದ್ರಿ, ಅವು ಈಗ ಯಾವ ಸ್ಥಿತಿಯೊಳಗಿದ್ದಾವೆ ಅವತನ್ನ ಪರಿಶೀಲನೆ ಮಾಡಬೇಕು.
ಸ್ಮಾರ್ಟ್ ಸಿಟಿ ಯೋಜನೆಯಡಿ ಮಹಾತ್ಮ ಫುಲೆ ಉದ್ಯಾನ, ವಿಶೇಷ ಚೇತನ ಮಕ್ಕಳಿಗಾಗಿ ಸಾವಿತ್ರಿಬಾಯಿ ಫುಲೆ ಚಿಕಿತ್ಸಾ ಕೇಂದ್ರ, ಮಾನವ ಮತ್ತು ಕೃತಕ ಬುದ್ಧಿಮತ್ತೆಯಿಂದ ರಚಿಸಲಾದ ರವೀಂದ್ರ ಕೌಶಿಕ್ ಈ ಗ್ರಂಥಾಲಯ, ಇನ್ನು ಈ ಗ್ರಂಥಾಲಯದಲ್ಲಿ ಕಿಡ್ ಝೋನ್, ಹೀಗೆ ಹಲವಾರು ತಂತ್ರಜ್ಞಾನ ಆಧಾರಿತ ಕಟ್ಟಡ ಕಾಮಗಾರಿಗಳಾಗಿದ್ದು ಸ್ಮಾರ್ಟ್ ಸಿಟಿಗೆ ಕಿರೀಟವಾಗಿವೆ. ಉದ್ಯಾನಗಳ ನಿರ್ಮಾಣದಲ್ಲಿಯೂ ಸ್ಮಾರ್ಟ್ ಸಿಟಿ ಯೋಜನೆಗೆ ಶಹಬಾಸ್ ಗಿರಿ ಪಡೆದುಕೊಂಡಿದ್ದು, ಉದ್ಯಾನವನವನ್ನ ಹಿರಿಯ ನಾಗರಿಕ ಮತ್ತು ವಾಕಿಂಗ್ ಸ್ನೇಹಿಯಾಗಿ ನಾಥ್ ಪೈ, ಶಾಂತಿನಗರ ಉದ್ಯಾನವನ, ಸರಾಫ್ ಕಾಲೋನಿ ಉದ್ಯಾನ, ಪಟವರ್ಧನ ಲೇಔಟ್ ಉದ್ಯಾನಗಳ ನಿರ್ಮಾಣದ ಜೊತೆಗೆ ಕಣಬರ್ಗಿ ಕೆರೆಯನ್ನು ಪುನಶ್ಚೇತನಗೊಳಿಸಿದ್ದು ಪ್ರವಾಸಿಗರನ್ನು ಕೈ ಬೀಸಿ ಕರೆಯುವಂತೆ ಮಾಡಿದೆ.
ಇಡೀ ಮಹಾನಗರ ಪಾಲಿಕೆಯಲ್ಲಿ ಬಸ್ ಸ್ಟ್ಯಾಂಡ್ ಇರಲಿ, ಸರ್ಕಲ್ದ ಸಿಗ್ನಲ್ಸ್ ಇರಲಿ, ನಂತರ ಬಸ್ ಸ್ಟಾಪ್ ಇರಲಿ, ಇವೆಲ್ಲ ಮಾನಿಟ್ರ್ ಮಾಡೋದು ಕೆಲಸವನ್ನು ಅಲ್ಲಿಂದ ಶುರು ಆಗ್ತದೆ. ಅಂದ್ರೆ ಹಾರ್ಡ್ ಡಿಸ್ಕ್ ಅಂತಾರಲ್ಲ, ಅದೇ ಹಾರ್ಡ್ ಡಿಸ್ಕ್ ನಮ್ಮ ಉತ್ತರ ಕ್ಷೇತ್ರದಲ್ಲಿ ಕಮಾಂಡ್ ಸೆಂಟರ್ ಅಂತದ. ಎರಡನೇದ್ರು ಅಂದ್ರೆ ನಮ್ಮ ಕಣಬರ್ಗಿ ಕೆರೆ ಇಡೀ ರಾಜ್ಯದಲ್ಲಿ ಐದನೇ ನಂಬರ್ನ್ಯಾಗ ಬಂದಿದ್ದ ಕೆರೆ ಅದ. ಅಂಥ ಒಳ್ಳೆಯ ಕೆರೆ ನಾವು ಸ್ಮಾರ್ಟ್ ಸಿಟಿ ಮಾಡಿದ್ದೀವಿ. ನಂತರ ಈಗ ಫಿನಿಶಿಂಗ್ ಅಂತಲ್ಲಿ ಬರೋದಂದ್ರೆ ನಮ್ಗೆ ಅಶೋಕ್ ಸರ್ಕಲ್ ಕೆರೆ, ಕಿಲ್ಲಾ ಕೆರೆ ಅಂತೀವಿ ನಾವು, ಅದನ್ನು ಮುಗಿಯಾಕ ಬಂದದ. ವಿಶೇಷವಾಗಿ ಬೆಳಗಾವಿನಲ್ಲಿ ಅಂದ್ರೆ ನಮ್ಮ ಕಾಲೇಜ್ ರೋಡ್ ಇರಲಿ, ನಂದಿನಿ ರೋಡ್ ಇರಲಿ, ಶ್ರೀನಗರ್ ರೋಡ್ ಇರಲಿ, ಇಂಥ ರೋಡ್ ನಿಮ್ಗೆ ಅವು ಬೇರೆ ಕಡೆ ನೋಡಲಿಕ್ಕೆ ಅವಕಾಶ ಇಲ್ಲ. ಇಂಥ ಒಳ್ಳೆಯ ವಿತ್ ಲೈಟ್ಸ್ಗಳು, ಗಿಡಗಳು ಇರಲಿ, ಸ್ಮಾರ್ಟ್ ರೋಡ್ ಅಂದರೆ ಇವ ಸ್ಮಾರ್ಟ್ ರೋಡ್. ಹೀಗಾಗಿ ಒಟ್ಟಾರಾಗಿ ಬೆಳಗಾವಿನಲ್ಲಿ ಮೇನ್ ಮೇನ್ ರೋಡ್ ಇವತ್ತು ನೋಡಕ್ಕೆ ಹೊರಗಿಂದ ಮಂದಿ ಅಂತಾರೆ ಬಂದಮೇಲೆ ಹೋದ್ರೆ ಬೆಳಗಾವಿನಲ್ಲಿ ಹೋಗಿ ನೋಡ್ರಿ, ಏನು ರೋಡ್ ಮಾಡ್ಯಾರು, ಹೆಂಗೆ ಗಟ್ರ ಮಾಡ್ಯಾರು, ಹೆಂಗೆ ಲೈಟ್ ವ್ಯವಸ್ಥೆ ಮಾಡ್ಯಾರು. ಇದು ಒಂದು into up to K L E road.
ಮೇನ್ ರೋಡ್ ಯಾವುದೂ ಇನ್ನೂ ಉಳಿದಿಲ್ಲ. ಎಲ್ಲ ಮೇನ್ ರೋಡ್ ಫಿನಿಶಿಂಗ್ ಮಾಡಿ ಬರುವ ಮೂವತ್ತು ವರ್ಷದ ಅದು ಗ್ಯಾರಂಟಿ ಕೊಟ್ಟು ನಾವು ಮಾಡಿಸಿದೆವು.
ಒಂದು ಕಡೆ ಸ್ಮಾರ್ಟ್ ಯೋಜನೆಗಳ ಪಟ್ಟಿ ಬೆಳೆಯುತ್ತಾ ಹೋದರೆ ಅದರ ಜೊತೆಗೆ ಯೋಜನೆಯ ವೈಫಲ್ಯದ ಪಟ್ಟಿಯೂ ಕೂಡ ಸಾಲು ಸಾಲಾಗಿ ಬೆಳೆದು ನಿಂತಿರುವುದು ಸುಳ್ಳಲ್ಲ. ಕೆಲವು ಬೀದಿ ದೀಪ, ರಸ್ತೆ ನಿರ್ಮಾಣ, ಉದ್ಯಾನವನಗಳ ನಿರ್ಮಾಣಕ್ಕಷ್ಟೇ ಈ ಯೋಜನೆ ಬಳಕೆಯಾಗುವುದಾದರೆ ಇದರ ಅವಶ್ಯಕತೆ ಏನಿತ್ತು? ಈ ಕೆಲಸವನ್ನ ಮಹಾನಗರ ಪಾಲಿಕೆಯೇ ಮಾಡಿ ಮುಗಿಸುತ್ತಿತ್ತು ಎಂಬ ಅಸಮಾಧಾನ ಬೆಳಗಾವಿಗರದ್ದು.
ಅಲ್ಲಿ ನಗರಾಭಿವೃದ್ಧಿ ಪ್ರಾಧಿಕಾರ, ಲೋಕೋಪಯೋಗಿ ಇಲಾಖೆ, land army, P W D, cantonment board ಇವೆಲ್ಲ ಸೇರಿದ ರಸ್ತೆಗಳು ಬೆಳಗಾವಿಯಲ್ಲಿ ಅದಾವೆ. ಇವೆಲ್ಲ ರಸ್ ಈ ಬೆಳಗಾವಿಯಲ್ಲಿ ಸೌಂದರ್ಯೀಕರಣ ಇರ್ಬೋದು, ಗಾರ್ಡನ್ ಇರ್ಬೋದು, ಇವೆಲ್ಲ ಸಂಸ್ಥೆಗಳು ಮಾಡ್ತಾವೆ. ಇಲ್ಲಿ ಬೆಳಗಾವಿಯಲ್ಲಿ ನಾಲ್ಕು ನಮೂನಿ ರಸ್ತೆಗಳು ಅನ್ನೋದು ಭಾಳ ಕಾಮನ್ ಮಂದಿಗೆ ಗೊತ್ತಿಲ್ಲ. ಮಹಾನಗರ ಸಭೆ ರಸ್ತೆಗಳು ಬೇರೆ ಅದಾವೆ, ಪಿ ಡಬ್ಲ್ಯೂ ಡಿ ಮಾಡುವಂಥ ರಸ್ತೆಗಳು ಬೇರೆ ಅದಾವೆ, ಹೊರವಲಯದೊಳಗೆ ಬೂಡಾ ಸ್ಕೀಮ್ಗಳು ಮಾಡುವಂಥ ರಸ್ತೆಗಳು ಬೂಡಾ ಜವಾಬ್ದಾರಿ ಬರ್ತಾವೆ. ಅದಕ್ಕೆ ಇಂಥ ಇಷ್ಟೆಲ್ಲ ಏಜೆನ್ಸಿ ಇದ್ದಾಗ ನೀವು ಯಾಕೆ ಇದನ್ನು ಸ್ಮಾರ್ಟ್ ಸಿಟಿ ಮಾಡಬೇಕು, ಸ್ಮಾರ್ಟ್ ವಿಲೇಜ್ ಮಾಡಿಸ್ತೀರಿ ಅಂತ ನಾವು ಒತ್ತಾಯ ಮಾಡಿದ್ವಿ. ಆದ್ರೆ ಬೆಳಗಾವಿ ಮಹಾನಗರದೊಳಗೆ ಅದು ಆಯಿತು.
ದೇಶದಲ್ಲಿ ಸ್ಮಾರ್ಟ್ ಸಿಟಿ ಬಗ್ಗೆ ಪ್ರಧಾನಿ ಮೋದಿ ಕಂಡ ಕನಸು ಈ ಯೋಜನೆಯಿಂದ ನನಸಾಗಲಿಲ್ಲ. ಅಭಿವೃದ್ಧಿ ಹೆಸರಿನಲ್ಲಿ ಆರು ವರ್ಷಗಳ ಕಾಲ ಇಲ್ಲಿಯ ಜನರಿಗೆ ನರಕ ಯಾತನೆಯಷ್ಟೇ. ನಿಜವಾಗಿ ಸ್ಮಾರ್ಟ್ ಸಿಟಿ ಕೊನೆಗೂ ಕನಸಾಗೇ ಇದೆ. ಇಪ್ಪತ್ತು ವರ್ಷ ಬಾಳಿಕೆ ಬರಬೇಕಾಗಿದ್ದ ರಸ್ತೆಗಳು, ಕಟ್ಟಡಗಳು ಈಗಲೇ ಬಿರುಕು ಬಿಡುತ್ತಿವೆ. ಇದೆಂಥ ಸ್ಮಾರ್ಟ್ ಪ್ಲಾನ್ ಎಂದು ಸಾರ್ವಜನಿಕರು ಕಾಲೆಳೆಯುತ್ತಿದ್ದಾರೆ.
ಬೆಳಗಾವಿ ಸ್ಮಾರ್ಟ್ ಸಿಟಿ ಕೆಲಸ ಮಾಡಿದ್ದಕ್ಕೆ ಅವರಿಗೆ ಪ್ರಶಸ್ತಿ ಸಿಕ್ಕತಿ, ಬಹುಮಾನ ಸಿಕ್ಕತಿ. ಇದರ ಅರ್ಥ ಹೆಂಗೈತ್ಲ, ಬೇರೆ ಸ್ಮಾರ್ಟ್ ಸಿಟಿ ಇದಕ್ಕೆ ಕೆಟ್ಟವಂತ ಅರ್ಥ. ಈಗ ಪ್ರಶಸ್ತಿ ಕೊಡೋ ಮುಂದೆ ಏನಾಕತಿ, ಹತ್ತು ಮಾರ್ಕ್ಸ್ನ್ಯಾಗ ಆರು ಮಾರ್ಕ್ಸ್ ತೊಗೊಂಡವ್ರಿಗೆ ಪ್ರಶಸ್ತಿ, ಐದು ಮಾರ್ಕ್ಸ್ದಾಗ ಎರಡನೇ ಪ್ರಶಸ್ತಿ, ನಾಲ್ಕು ಬಂದವರಿಗೆ ಮೂರನೇ ಪ್ರಶಸ್ತಿ. ಬಹುಶಃ ಇದಕ್ಕೆ ಕೆಟ್ಟ ಕಳಪೆ ಕಾಮಗಾರಿ ಬೇರೆ ಕಡೆ ಆಗಿರ್ಬೋದು. ಅದ್ರಾಗನ ಆ ಕುಡ್ ಗಂಡ್ರಾಗ ಮೇಳ ಗಂಡ್ರ ಅಂತಾರಲ್ಲ, ಹಾಗಾಗಿ ನಮ್ಮ ಪ್ರಶಸ್ತಿ ಸಿಕ್ಕಿರ್ಬೇಕು. ನೈಲಂತಲ್ಲ, ಕಾಂಕ್ರೀಟ್ ರಸ್ತೆ ಮಾಡಿದಾಗ, ವೈಟ್ ಟಾಪಿಂಗ್ ಮಾಡಿದಾಗ ಅದರ ದಂಡೆಗುಂಟ ಇರ್ಬೋದು, ಅಂಗಡಿಗಳಿರ್ಬೋದು, ಮನೆಗಳಿರ್ಬೋದು, ಆ ಮನೆಗಳಲ್ಲಿ ನೀರು ಹೋಗೋದಿರ್ಬೋದು ಆಗಿದಾವೆ ಈಗ. ಯಾಕಂದ್ರೆ ಇದು ಮೇಲಿನ ಮೇಲೆ ವರ್ಷ ವರ್ಷ ರಿಪೇರಿ ಮಾಡುವಂಥ ರಸ್ತೆಗಳಲ್ಲ ಇವು. ಯಾಕಂದ್ರೆ ಒಂದು ಅಲ್ಲಿ ಗೈಡ್ಲೈನ್ಸ್ ಪ್ರಕಾರ ಒಮ್ಮೆ ಸ್ಮಾರ್ಟ್ ಸಿಟಿ ರಸ್ತೆ ಮಾಡಿದ್ರೆ ಇಪ್ಪತ್ತು ವರ್ಷ ಗ್ಯಾರಂಟಿ ಕೊಡ್ಬೇಕಂತೈತಿ. ಈಗ ಕೆಲವು ಕಡೆ ಈಗಾಗಲೇ ತೆಗ್ದು ಬಿದ್ದಾವೆ. ಕಾಲೇಜ್ ರಸ್ತೆಯಲ್ಲಿ ನಾವು ಗಾಡಿ ಓಡಿಸಿದ್ರೆ ಕುದುರೆ ಮೇಲೆ ಓಡಿದಾಗತ್ತೆ. ಇವು ಟೀಕೆಗಳದಾವೆ, ನಾವು ಸ್ವತಃ ನೋಡಿದ್ದೇವೆ. ಆದ್ರೆ ಇದು ಯಾಕೆ ಹಿಂಗಾತು ಅಂದ್ರೆ, ದೊಡ್ಡ ದೊಡ್ಡ ಕಂತ್ರಾಟದಾರರು, ಗುತ್ತಿಗೆದಾರರು ಹೊರ ರಾಜ್ಯಗಳು ಬಂದು ಕಾಂಟ್ರಾಕ್ಟ್ ತೊಗೊಂಡ್ರು, ಅಥವಾ ಅವರಿಗೆ ಸಿಗುವಂಗೆ ಕೆಲವು ಜನ ಲಾಬಿ ಮಾಡಿದರು.
ನಿರೀಕ್ಷೆಯನ್ನು ಇಟ್ಕೊಂಡು ಸ್ವಲ್ಪ ಮಟ್ಟಿಗೆ ನಾವು ತಲುಪಿದೀವಿ ಅನ್ನಂತೂ ಅನ್ನಿಸ್ತದೆ. ಯಾಕಂದ್ರೆ ಈಗ ಸ್ಮಾರ್ಟ್ ಸಿಟಿಯ ಹೆಸರಿನಲ್ಲಿ ಹೆಂಗೆ ಬೇಕಾದಂಗೆ ಅಲ್ಲಿ ಹಡ್ಡಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ನೀರಿನ ಯೋಜನೆ ಅನ್ನೋ ಸಂದರ್ಭದೊಳಗಡೆ ಹಡ್ಡಿ ಹಂಗೆ ಮುಚ್ಚಲ್ದನ ಹೋಗ್ಬಿಟ್ಟಿದ್ದಾರೆ. ಅದು ಒಂದು ಕಡೆ ಎಲ್ಲೋ ಒಂದು ಕಡೆ ನೋವು ಅನ್ನಿಸ್ತಾ ಇದೆ. ಇದರ ಇನ್ನೊಂದು ಅದರ ಇನ್ನೊಂದು ಮುಖವಾಗಿ ಇದರಿಂದ ಭಾಳಷ್ಟು ಬದಲಾವಣೆನೂ ಆಗಿದೆ, ಅಭಿವೃದ್ಧಿನೂ ಆಗಿದೆ. ಬೆಳಗಾವಿಯ ಒಂದು ಸೌಂದರ್ಯೀಕರಣದ ಒಂದು ನೋಡಬೇಕು ಅಂತಂದರೆ ಸ್ಮಾರ್ಟ್ ಸಿಟಿ ಒಳ್ಳೆಯ ಯೋಜನೆ ಆಗಿದೆ. ಹಾಗಾಗಿ ಸ್ಮಾರ್ಟ್ ಸಿಟಿ ಬಗ್ಗೆ ಇನ್ನೂ ಇಲ್ಲಿಯ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಹೆಚ್ಚಿನ ಗಮನ ಹರಿಸ್ಬೇಕು. ಗಮನ ಹರಿಸಿ ಎಲ್ಲೆಲ್ಲಿ ಲೋಪದೋಷಗಳದಾವ ಅದನ್ನು ಸರಿಪಡಿಸುವಂಥ ತಿದ್ದುವಂಥ ಕೆಲಸ ಆಗಬೇಕು. ಒಟ್ಟಾರೆಯಾಗಿ ಸ್ಮಾರ್ಟ್ ಸಿಟಿಯಿಂದ ಬೆಳಗಾವಿಯ ನಗರ ಸೌಂದರ್ಯೀಕರಣ ಹೆಚ್ಚುತ್ತಾ ಇದೆ ಅಂತಲೇ ಹೇಳಬೇಕಾಗತ್ತೆ.
ಅತ್ತ ಕಡೆ ಬಿಜೆಪಿ ಜನಪ್ರತಿನಿಧಿಗಳು ನಮ್ಮಷ್ಟು ಗುಣಮಟ್ಟದ ಕಾಮಗಾರಿಯು ಎಲ್ಲಿಯೂ ಆಗಿಲ್ಲ, ಯೋಜನೆಯಲ್ಲಿ ವೈಫಲ್ಯಗಳಾಗಿದ್ದರೆ ತೋರಿಸಿಕೊಡಲಿ ನೋಡೋಣ ಎಂದು ಸವಾಲ್ ಹಾಕುತ್ತಿದ್ದಾರೆ.
ಕೆಲವೊಂದು ಜನರಿಗೆ ಸ್ಮಾರ್ಟ್ ಸಿಟಿ ಒಳಗೆ ಲೋಪದೋಷಗಳು ಕಂಡು ಬಂದಾವ ಅಂತ ಅವ್ರು ಹೇಳ್ತಾರೆ. ನಾನು ಅವ್ರಿಗೆ ಇಷ್ಟೇ ವಿನಂತಿ ಮಾಡ್ತೀನಿ, ನೀವು ಬರ್ರಿ, ಎಲ್ಲಿ ಅದಾವ ತೋರಿಸ್ರಿ, ಒಂದೇಳಿ ಇದ್ದಂದ್ರೆ ಸರಿಪಡಿಸ್ತೀವಿ. ಆದ್ರೆ ಸುಮ್ಮ ಆರೋಪ ಮಾಡಾಕ ರಾಜಕೀಯ ಆರೋಪ ಆಗಬಾರ್ದು. ಮತ್ತು ಸ್ಮಾರ್ಟ್ ಸಿಟಿ ನೀವು ಎಲ್ಲ ಎಮ್ ಎಲ್ ಎಗಳನ್ನ ಕೇಳ್ರಿ, ಜನರನ್ನ ಕೇಳ್ರಿ, ಎಲ್ಲ ಕೆಲಸಗಳು ಮುಗ್ದಾವ. ಈ ಎಲ್ ಎನ್ ಟಿ ಕುಡಿಯೋ ನೀರಿನ ಯೋಜನೆಯನ್ನು ನಾವು ಮಾಡ್ತಾ ಇದ್ದೀವಿ, ಅದರಿಂದ ಕೆಲವೊಂದು ಕಡೆ ಅಡ್ಡಿದೈತೆ, ಅದನ್ನೊಂದು ಬಿಟ್ಟರೆ ಎಲ್ಲ ಸ್ಮಾರ್ಟ್ ಸಿಟಿ ಕೆಲಸಗಳು ಉತ್ಕೃಷ್ಟ ಆಗಿದೆ. ರೀ, ಆ ಪ್ರಶಸ್ತಿ ಬಗ್ಗೆ ಅವಲೋಕನ ಮಾಡ್ಕೋಬೇಕು ಅವರು ತಮ್ಮದು. ಬರೀ ಆರೋಪ ಮಾಡ್ರೆ ಆಗೋದಿಲ್ಲ. ವಿಭಿನ್ನವಾದ ಯೋಜನೆಗಳನ್ನು ಜಾರಿಗೆ ತಂದಿದ್ದರಿಂದ, ಕ್ವಾಲಿಟಿ ವರ್ಕ್ ಮಾಡಿದ್ರಿಂದ, ನಾನು ಅನ್ನೋದಲ್ಲ hundred percent quality work, ninety nine percent quality work, one percent ಎಲ್ಲಿ ತಪ್ಪೇ ತೋರಿಸ್ರಿ.
ಒಟ್ಟಿನಲ್ಲಿ ಏಳು ಬೀಳುಗಳ ನಡುವೆ ಸ್ಮಾರ್ಟ್ ಸಿಟಿ ಯೋಜನೆ ಒಂದು ಹಂತಕ್ಕೆ ಬಂದು ನಿಂತಿದ್ದು, ಸ್ಮಾರ್ಟ್ ಸಿಟಿ ಯೋಜನೆ ಬೆಸ್ಟ್ ಕಾಮಗಾರಿ ಮಾಡಿರುವ ನಗರಗಳಲ್ಲಿ ಬೆಳಗಾವಿ ಮೊದಲ ಸಾಲಿನಲ್ಲಿದ್ದು ಪ್ರಶಸ್ತಿಯನ್ನು ಕೂಡ ತನ್ನ ಮುಡಿಗೇರಿಸಿಕೊಂಡಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸ್ಮಾರ್ಟ್ ಯೋಜನೆ ಮುಗಿಯುತ್ತಿದ್ದು, ಎಷ್ಟರ ಮಟ್ಟಿಗೆ ಸ್ಮಾರ್ಟ್ ಪ್ಲಾನ್ ಸಕ್ಸಸ್ ಆಗುತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ.